ಫ್ರೆಂಡ್ಸ್, ನಿಮ್ಮ ಕಿಚನ್ನಲ್ಲಿರುವ ಈ ಚಿಕ್ಕ ಬೀಟ್ರೂಟಿನಲ್ಲಿ ಇಡೀ ಬ್ರಹ್ಮಾಂಡವೇ ಇದೆ. ಅಂದರೆ ಇಡೀ ಬ್ರಹ್ಮಾಂಡಕ್ಕೆ ಆಗುವಷ್ಟು ಬೆನಿಫಿಟ್ಸ್ ಇದೆ. ಎಸ್ ಫ್ರೆಂಡ್ಸ್, ಬೀಟ್ರೂಟ್ ಜ್ಯೂಸ್ ಒಂದು ಬೆಸ್ಟ್ ಆಗಿರುವ ಎನರ್ಜಿ ಡ್ರಿಂಕ್ ಆಗಿರೋದಷ್ಟೇ ಅಲ್ಲದೆ ಇದರ ನಿಯಮಿತ ಸೇವನೆಯಿಂದ ನಿಮ್ಮ ಬ್ರೇನ್ ಕೂಡ ಶಾರ್ಪ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬೀಟ್ರೂಟಿನ ಹೆಲ್ತ್ ಬೆನಿಫಿಟ್ಸ್ಗಳ ಬಗ್ಗೆ ಅಷ್ಟೇ ಅಲ್ಲದೆ ಅದರ ಬ್ಯೂಟಿ ಬೆನಿಫಿಟ್ಸ್ಗಳ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಬೀಟ್ರೂಟನ್ನು ಹಲವಾರು ರೀತಿಯಲ್ಲಿ ಸೇವಿಸ್ತಾರೆ, ಬಟ್ ಎಲ್ಲದಕ್ಕಿಂತ ಎಫೆಕ್ಟಿವ್ ಆಗಿರುವ ಮೆಥಡ್ ಯಾವುದು ಅಂತ ತಿಳಿಸ್ತೀನಿ. ಅಷ್ಟೇ ಅಲ್ಲದೆ ಬೀಟ್ರೂಟಿನ ಬ್ಯೂಟಿ ಬೆನಿಫಿಟ್ಸ್ಗಳನ್ನು ಪಡ್ಕೊಳ್ಳೋಕೆ ಅದನ್ನು ಹೇಗೆ ಸೇವಿಸಬೇಕು, ಯಾರೆಲ್ಲ ಸೇವಿಸಬೇಕು ಮತ್ತು ಯಾರೆಲ್ಲ ಸೇವಿಸಬಾರ್ದು ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ let's go, ಇವತ್ತಿನ ಈ ಇಂಟ್ರೆಸ್ಟಿಂಗ್ ಆಗಿರುವ ವಿಡಿಯೋವನ್ನು ಶುರು ಮಾಡೋಣ ಮತ್ತು ತಿಳ್ಕೊಳ್ಳೋಣ ಬೀಟ್ರೂಟಿನ ಬಗ್ಗೆ ಕಂಪ್ಲೀಟ್ ಆಗಿ. Welcome to the channel friends, ಹೇಗಿದ್ದೀರಾ ಎಲ್ಲರೂ? ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದವರಿಗೆ ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸಿಂಧು ಅಂತ. ಈ ಚಾನಲ್ನಲ್ಲಿ ನಾನು ಹೋಮ್ ಮೇಡ್ ರೆಮಿಡೀಸ್ಗಳನ್ನು ಶೇರ್ ಮಾಡ್ತೀನಿ. ನಮ್ಮ ಸ್ಕಿನ್ ಕೇರ್ ಮತ್ತು ಹೇರ್ ಕೇರ್ ಸಮಸ್ಯೆಗಳಿಗೆ ಮನೆಯಲ್ಲೇ ಪರಿಹಾರ ಪಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ತೀನಿ. ಸೊ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಬಿಡಿ. ಇನ್ನು ನನ್ನ regular viewers, I love you guys. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಆಯಿತಾ? ಹಾಗೆ ಇನ್ನೊಂದು ವಿಷಯ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಎಕ್ಸ್ಟೆಂಡ್ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬರ್ಸ್ ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಅವರೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಓಕೆ, ಈಗ let's go, ಈ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಬೀಟ್ರೂಟಿಗೆ ಹಲವಾರು ವರ್ಷಗಳ ಅಂದರೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಮೊದಲಿನ ಕಾಲದಲ್ಲಿ ಯುದ್ಧಕ್ಕೆ ಹೋಗುವ ಮೊದಲು ಬೀಟ್ರೂಟಿನ ರಸವನ್ನು ಕುಡಿತಿದ್ರಂತೆ. ಯಾಕೆಂದರೆ ಬೀಟ್ರೂಟಿನ ಜ್ಯೂಸನ್ನು ಕುಡಿಯೋದ್ರಿಂದ ಶಕ್ತಿ ಹೆಚ್ಚಾಗತ್ತೆ, ಸ್ಟ್ಯಾಮಿನಾ ಹೆಚ್ಚಾಗತ್ತೆ ಅನ್ನೋ ಕಾರಣಕ್ಕೆ. ಆ್ಯಕ್ಚುಲಿ ಇದು ಸೈಂಟಿಫಿಕಲಿ ಪ್ರೂವನ್ ಕೂಡ. ಯಾಕೆಂದರೆ ಬೀಟ್ರೂಟಿನಲ್ಲಿ vitamin A, B, C, E ಮತ್ತು ಕೆ ಇದೆ. ಇದು ಬ್ಲಡ್ ಸೆಲ್ಸ್ಗಳನ್ನು ಹೆಲ್ದಿಯಾಗಿ ಇಡುವಲ್ಲಿ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿರುವ ಪೊಟ್ಯಾಸಿಯಂ ಹಾರ್ಟನ್ನು ಹೆಲ್ದಿಯಾಗಿ ಇಡುತ್ತೆ. ಇದರಲ್ಲಿರುವ ಮೆಗ್ನೀಸಿಯಂ, ಐರನ್, ಮ್ಯಾಂಗನೀಸ್ ಬೋನ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಬೀಟ್ರೂಟಿನಲ್ಲಿ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಇನ್ಕ್ಲೂಡಿಂಗ್ ಕೆರಟಿನಾಯ್ಡ್ ಮತ್ತು ಫ್ಲೆವನಾಯ್ಡ್. ನೋಡಿದ್ರಲ್ಲ, ಇಷ್ಟೆಲ್ಲ ಬೆನಿಫಿಟ್ಸ್ಗಳ ಭಂಡಾರನೇ ಇರುವಾಗ ಇನ್ನು ರಿಸಲ್ಟ್ ಹೇಗಿರುತ್ತೆ ಅಂತ ನೀವೇ ಗೆಸ್ ಮಾಡಿ. ಫ್ರೆಂಡ್ಸ್, ನಿಮಗೆ ದಿನನಿತ್ಯ ಕೆಲಸ ಮಾಡಿ ವಿಪರೀತ ಸುಸ್ತಾಗ್ತಿದ್ರೆ ಡೆಫಿನೆಟ್ಲಿ ನೀವು ಬೀಟ್ರೂಟ್ ಜ್ಯೂಸನ್ನು ರೆಗ್ಯುಲರ್ ಆಗಿ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಇದರಿಂದ ದೇಹನೂ ಗಟ್ಟಿಯಾಗಿರುತ್ತೆ. ಅಂದರೆ ಫಿಸಿಕಲಿನೂ ಸ್ಟ್ರಾಂಗ್ ಆಗ್ತೀರಾ, ಮೆಂಟಲಿನೂ ಶಾರ್ಪ್ ಆಗ್ತೀರಾ. ಇದರಿಂದ ನಿಮ್ಮ ಮೆಮೊರಿ ಮತ್ತು ಕಾನ್ಸಂಟ್ರೇಷನ್ ಎರಡೂ ಕೂಡ ಇನ್ಕ್ರೀಸ್ ಆಗುತ್ತೆ. ಫ್ರೆಂಡ್ಸ್, ಬೀಟ್ರೂಟ್ ಒಂದು ಸೂಪರ್ ಫುಡ್ ಆಗಿರೋದ್ರಿಂದ ಒಂದಲ್ಲ ಎರಡಲ್ಲ ಬಟ್ ಹಲವಾರು ಬೆನಿಫಿಟ್ಸ್ಗಳನ್ನು ಕೊಡುತ್ತೆ. ಇದು ಡೀಟೇಲ್ನಲ್ಲಿ ಹೇಳ್ತಾ ಹೋದರೆ ಒಂದು 4-5 ವೀಡಿಯೋಸ್ಗಳನ್ನು ಮಾಡ್ಬೋದು, ಬಟ್ ನಿಮಗೆ ಪಕ್ಕ ಬೋರ್ ಆಗುತ್ತೆ ವಿಡಿಯೋ ಲೆಂತಿ ಆದರೆ. ಓಕೆ, ಸೊ ಮೇನ್ ಬೆನಿಫಿಟ್ಸ್ಗಳ ಬಗ್ಗೆ ಅಷ್ಟೇ ತಿಳ್ಕೊಳ್ಳೋಣ.
ಮೊದಲನೇದಾಗಿ ಸ್ಟ್ಯಾಮಿನಾ ಬೂಸ್ಟರ್. ಫ್ರೆಂಡ್ಸ್, ಇದು ಸೈಂಟಿಫಿಕಲಿ ಪ್ರೂವನ್ ಆಗಿರುವಂಥ ವಿಷಯ. ಅದೇನೆಂದರೆ ಬೀಟ್ರೂಟ್ ಜ್ಯೂಸನ್ನು ಕುಡಿಯೋದ್ರಿಂದ ನಿಮ್ಮ ಎನರ್ಜಿ ಬೂಸ್ಟ್ ಆಗುತ್ತೆ, ಸ್ಟ್ಯಾಮಿನಾ ಹೆಚ್ಚಾಗುತ್ತೆ. ಸೊ ನೀವು ವಾಕಿಂಗ್, ಜಾಗಿಂಗ್ ಅಥವಾ ಎಕ್ಸಸೈಸ್ ಮಾಡೋ ಮೊದಲು ಒಂದು ಗ್ಲಾಸ್ ಬೀಟ್ರೂಟ್ ಜ್ಯೂಸನ್ನು ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ ಕೆಲಸ ಮಾಡುತ್ತಾ ಇಲ್ವಾ ಅಂತ, ಆಯಿತಾ ಫ್ರೆಂಡ್ಸ್? ಇಷ್ಟೇ ಅಲ್ಲದೆ ಬೀಟ್ರೂಟಿನ ಸೇವನೆಯಿಂದ ನಿಮ್ಮ ದೇಹದ ಉರಿಯೂತ ಕಡಿಮೆ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ, ಮೆಮೊರಿ ಪವರ್ ಕೂಡ ಇನ್ಕ್ರೀಸ್ ಆಗುತ್ತೆ. ನಿಮಗೆ ಅನಿಮಿಯ ಸಮಸ್ಯೆ ಇದ್ದರೆ, ಅಂದರೆ ದೇಹದಲ್ಲಿ ರಕ್ತದ ಅಭಾವ ಇದ್ದರೆ, ಅದು ಕೂಡ ರೆಗ್ಯುಲರ್ ಆಗಿ ಬೀಟ್ರೂಟನ್ನು ತಿನ್ನುವುದರಿಂದ ಆ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿರುವ ವಿಟಮಿನ್ ಸಿ ನಿಮಗೆ ಗ್ಲೋಯಿಂಗ್ ಸ್ಕಿನ್ ಅನ್ನು ಕೊಡುತ್ತೆ. ಫ್ರೆಂಡ್ಸ್, ಮೊದಲೇ ಹೇಳಿದ್ನಲ್ವಾ, ಬೀಟ್ರೂಟಿನ ಬಗ್ಗೆ ಮಾತಾಡ್ತಾ ಹೋದರೆ 3-4 ವಿಡಿಯೋಸ್ಗಳನ್ನು ಮಾಡ್ಬೋದು, ಅಂದರೆ ಅಷ್ಟು ವಿಷಯಗಳಿವೆ ಅಂತ. ಸೊ ಬೀಟ್ರೂಟ್ ಕೇವಲ ಒಂದು ತರಕಾರಿ ಅಷ್ಟೇ ಅಲ್ಲ, it's A complete package. ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಹೆಲ್ಪ್ಫುಲ್ ಆಗೇ ಆಗುತ್ತೆ. ಇನ್ನು ಬೀಟ್ರೂಟಿನಿಂದ ಸೌಂದರ್ಯ ಹೇಗೆ ಹೆಚ್ಚಿಸುವುದು ಅಂತ ನೋಡೋದಾದರೆ ಫ್ರೆಂಡ್ಸ್, ನಿಮ್ಮ ತುಟಿ ಕಪ್ಪಾಗಿದ್ದರೆ ಪ್ರತಿದಿನ ಬೀಟ್ರೂಟಿನ ರಸವನ್ನು ಹಚ್ಚಿ. ಇದರಿಂದ ನಿಮ್ಮ ತುಟಿಯ ಬಣ್ಣವು ತಿಳಿಯಾಗತ್ತೆ ಮತ್ತು ನ್ಯಾಚುರಲಿ ಕೆಂಪಾಗಿ ಕಾಣಿಸುತ್ತೆ. ಓಕೆ, ಇನ್ನು ನಿಮ್ಮ ಮುಖ ಗ್ಲೋಯಿಂಗ್ ಆಗಬೇಕಾದ್ರೆ ಬೀಟ್ರೂಟಿನ ಪೌಡರನ್ನು ಬಳಸಿ. ಇದನ್ನು ಮಾಡೋದು ತುಂಬ ಸುಲಭ. ಮನೆಯಲ್ಲಿ ಎಕ್ಸ್ಟ್ರಾ ಬೀಟ್ರೂಟ್ ಏನಾದರೂ ಇದ್ದರೆ ಅದರ ಪೌಡರ್ ಮಾಡಿ ಇಟ್ಕೊಳ್ಳಿ. ಓಕೆ, ಇನ್ನು ಬೀಟ್ರೂಟಿನ ಪೌಡರ್ ಮಾಡಲಿಕ್ಕೆ ಮೊದಲಿಗೆ ಬೀಟ್ರೂಟನ್ನು ಚೆನ್ನಾಗಿ ತೊಳೆದು ಗ್ರೇಟ್ ಮಾಡಿ ಈ ಥರ, ಮತ್ತು ಒಂದು 2-3 ದಿನ ಬಿಸಿಲಲ್ಲಿ ಒಣಗಿಸಿ. ಚೆನ್ನಾಗಿ ಒಣಗಿದ ನಂತರ ನೋಡಿ, ಹೀಗೆ ಆದ ನಂತರ ಮಿಕ್ಸರ್ನಲ್ಲಿ ಹಾಕಿ ಪೌಡರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡಿ. ಫ್ರೆಂಡ್ಸ್, ಇದನ್ನು ಮೊಸರಿನ ಜೊತೆ ಅಥವಾ ಹಾಲಿನ ಜೊತೆ ಸೇರಿಸಿ ಪ್ಯಾಕ್ ಮಾಡಿ ಹಚ್ಕೊಳ್ಳಿ ಮುಖದ ಮೇಲೆ. ನೋಡಿ ನಿಮ್ಮ ಮುಖ ಎಷ್ಟು ಗುಲಾಬಿ ಆಗುತ್ತೆ ಅಂತ. ಅದು ಕೂಡ ನ್ಯಾಚುರಲಿ ಮೇಕಪ್ನ ಅಗತ್ಯನೇ ಬೀಳಲ್ಲ, ಅಷ್ಟು ಎಫೆಕ್ಟಿವ್ ಆಗಿದೆ ಬೀಟ್ರೂಟಿನ ಫೇಸ್ ಪ್ಯಾಕ್. ಇದು ನಿಮ್ಮ ಡಾರ್ಕ್ ಸ್ಪಾಟ್ಸನ್ನು ನಿವಾರಿಸಿ ಮುಖ ನ್ಯಾಚುರಲಿ ಬೆಳ್ಳಗೆ ಆಗುವಂತೆ ಮಾಡುತ್ತೆ. ಪೌಡರ್ ಮಾಡೋಷ್ಟು ಟೈಮ್ ಇಲ್ದಿದ್ರೆ ಫ್ರೆಶ್ ಜ್ಯೂಸನ್ನು ಕೂಡ ಅಪ್ಲೈ ಮಾಡ್ಬೋದು. ಸ್ವಲ್ಪ ಬೀಟ್ರೂಟ್ ರಸದಲ್ಲಿ ಒಂದು ಚಮಚ ಜೇನುತುಪ್ಪವನ್ನು ಸೇರಿಸಿ ರೆಗ್ಯುಲರ್ ಆಗಿ ಬಳಸ್ಬೋದು. ಇದರಿಂದ ನಿಮ್ಮ ಮುಖದಲ್ಲಿ ಇನ್ಸ್ಟಂಟ್ ಆಗಿ ಗ್ಲೋ ಕಾಣಿಸುತ್ತೆ. ಓಕೆ, ಇನ್ನು ಬೀಟ್ರೂಟನ್ನು ಸೇವಿಸೋದು ಹೇಗೆ ಅಂತ ನೋಡೋದಾದರೆ, ಮೊದಲನೇದಾಗಿ ಬೀಟ್ರೂಟಿನ ಜ್ಯೂಸನ್ನು ಮಾಡಿ ಕುಡಿಬಹುದು. ಯಾಕೆಂದರೆ ಇದರಲ್ಲಿರುವ ಕಾನ್ಸಂಟ್ರೇಟೆಡ್ ನ್ಯೂಟ್ರಿಯೆಂಟ್ಸ್ ಡೈರೆಕ್ಟಾಗಿ ನಿಮ್ಮ ಹೊಟ್ಟೆಗೆ ಸೇರುತ್ತೆ. ಇನ್ನು ಹಸಿ ಬೀಟ್ರೂಟ್ ಜ್ಯೂಸನ್ನು ಕುಡಿಲಿಕ್ಕೆ ಕಷ್ಟ ಆಗತ್ತೆ ಅನ್ನುವರು ಅದರ ಜೊತೆ ಕ್ಯಾರೆಟ್, ನೆಲ್ಲಿಕಾಯಿ, ಶುಂಠಿ ಅಂತ ವಸ್ತುಗಳನ್ನು ಕೂಡ ಸೇರಿಸಬಹುದು. ಇದರಿಂದ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಮತ್ತು ಎಕ್ಸ್ಟ್ರಾ ಬೆನಿಫಿಟ್ಸ್ ಕೂಡ ಸಿಗುತ್ತೆ, ಆಯಿತಾ? ಇನ್ನು ಎರಡನೇದಾಗಿ ಬೀಟ್ರೂಟನ್ನು ಹಸಿಯಾಗಿ ತಿನ್ನುವುದು. ಇದಕ್ಕೆ ಒಂದು ಬೆಸ್ಟ್ ಆಪ್ಷನ್ ಅಂದರೆ, ಪರ್ಸ್ನಲಿ ನಾನು ಫಾಲೋ ಮಾಡೋದು ಅಂದರೆ, ಈ ಬೀಟ್ರೂಟನ್ನು ಗ್ರೇಟ್ ಮಾಡಿ ಸ್ವಲ್ಪ ಮೊಸರಿನ ಜೊತೆ ಸೇರಿಸಿ ತಿನ್ನೋದು. ಬೇಕಾದರೆ ನೀವು ಇದಕ್ಕೆ ರೋಸ್ಟೆಡ್ ಪೀನಟ್ಸ್ ಅಥವಾ ದಾಳಿಂಬೆಯನ್ನು ಕೂಡ ಸೇರಿಸ್ಬೋದು. ಫ್ರೆಂಡ್ಸ್, ವೇಟ್ ಲಾಸ್ ಮಾಡುವವರಿಗೆ ಇದೊಂದು ಬೆಸ್ಟ್ ಆಗಿರೋ ಆಪ್ಷನ್.
ಕ್ಯಾಲೋರೀಸ್ ಕಮ್ಮಿ ಮತ್ತು ಫೈಬರ್ ಹೆಚ್ಚಿರುವಂತಹ ಫಸ್ಟ್ ಕ್ಲಾಸ್ ಆಗಿರುವ ರೆಮಿಡಿ ಇದು. ಖಂಡಿತ ಟ್ರೈ ಮಾಡಿ ನೋಡಿ ಒಮ್ಮೆ. ಓಕೆ, ಇನ್ನು ಬೀಟ್ರೂಟನ್ನು ಸೇವಿಸಲಿಕ್ಕೆ ನೆಕ್ಸ್ಟ್ ಆಪ್ಷನ್ ಅಂದರೆ ಅದನ್ನು ಬೇಯಿಸ್ಕೊಂಡು ತಿನ್ನೋದು. ಪಲ್ಯ, ಸಾರು ಅಥವಾ ಕಟ್ಲೆಟ್ ಈ ಥರ ಕೂಡ ಮಾಡ್ಕೊಂಡು ತಿನ್ಬೋದು. ಬಟ್ ನಾನು ಅದನ್ನು ಪ್ರಿಫರ್ ಮಾಡಲ್ಲ. ಯಾಕೆಂದರೆ ಯಾವುದೇ ತರಕಾರಿಗಳನ್ನು ಬೇಯಿಸಿದ ನಂತರ ಅದರ ನ್ಯೂಟ್ರಿಯೆಂಟ್ ಲಾಸ್ ಆಗುತ್ತೆ, ಅದರ ಉತ್ತಮ ಅಂಶಗಳು ನಾಶ ಆಗಿಬಿಡುತ್ತೆ. ಇದರಿಂದ ಬೆನಿಫಿಟ್ಸ್ ಕೂಡ ಕಡಿಮೆ ಸಿಗುತ್ತೆ. ಸೊ ಹೆಲ್ತ್ ಬೆನಿಫಿಟ್ಸ್ ಬೇಕಾಗಿದ್ದರೆ ಇದನ್ನು ಜ್ಯೂಸ್ ಅಥವಾ ಸಲಾಡ್ ಆಗಿ ಬಳಸೋದೇ ಉತ್ತಮ. ಓಕೆ ಫ್ರೆಂಡ್ಸ್, ಈಗ ಕೊನೆಯದಾಗಿ ಬೀಟ್ರೂಟನ್ನು ಯಾರೆಲ್ಲ ಬಳಸಬೇಕು, ಯಾರೆಲ್ಲ ಬಳಸಬಾರ್ದು ಅಂತ ನೋಡೋದಾದರೆ, ಸ್ಪೆಷಲಿ ಈ ಕಿಡ್ನಿ ಸ್ಟೋನ್ನ ಪ್ರಾಬ್ಲಮ್ ಇರುವವರು ಇದನ್ನು ಹೆಚ್ಚಾಗಿ ಬಳಸಬಾರ್ದು ಅಂತ ಡಾಕ್ಟರ್ಸ್ ಸಲಹೆ ಕೊಡ್ತಾರೆ. ಯಾಕೆಂದರೆ ಬೀಟ್ರೂಟಿನಲ್ಲಿ ಹೈ ಅಮೌಂಟ್ನಲ್ಲಿ ಆಕ್ಸಲೇಟ್ ಇರುತ್ತೆ, ಇದರಿಂದ ಇನ್ನಷ್ಟು ಕಿಡ್ನಿ ಸ್ಟೋನ್ಸ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇರುವವರು ಒಬ್ಬರನ್ನ ಬಿಟ್ಟು ಬಾಕಿ ಯಾರೇ ಆದರೂ ಕೂಡ ಬೀಟ್ರೂಟನ್ನು ಆರಾಮಾಗಿ ಬಳಸ್ಬೋದು. ಇನ್ನು ಕಿಡ್ನಿ ಸ್ಟೋನ್ ಇದ್ದವರು ಬೀಟ್ರೂಟನ್ನು ಬಳಸೋದಾದರೆ ಅಷ್ಟೇ ಪ್ರಮಾಣದಲ್ಲಿ ಅಥವಾ ಅದಕ್ಕಿಂತ ಡಬಲ್ ಪ್ರಮಾಣದಲ್ಲಿ ನೀರಿನ ಸೇವನೆ ಮಾಡಬೇಕಾಗತ್ತೆ. ಓಕೆ, ಇನ್ನು ಬೀಟ್ರೂಟ್ ಒಳ್ಳೆಯದು ಅಂತ ಸಿಕ್ಕಾಪಟ್ಟೆ ತಿಂದ್ಬಿಡ್ಬೇಡಿ, ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಸೊ ದಿನಕ್ಕೆ ಒಂದು ಗ್ಲಾಸ್ ಬೀಟ್ರೂಟ್ ಜ್ಯೂಸ್ ಅಥವಾ ಒಂದು ಮೀಡಿಯಂ ಸೈಜಿನ ಬೀಟ್ರೂಟನ್ನು ಸೇವನೆ ಮಾಡ್ಬೋದು ಅಷ್ಟೇ, ಆರೋಗ್ಯದ ದೃಷ್ಟಿಯಿಂದ. ಓಕೆ, ಸೊ ಫ್ರೆಂಡ್ಸ್, ತಿಳ್ಕೊಂಡ್ರಲ್ಲ ಬೀಟ್ರೂಟಿನ ಬೆನಿಫಿಟ್ಸ್ಗಳ ಬಗ್ಗೆ ಡೀಟೇಲ್ನಲ್ಲಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.